ಹಾಯ್ ವಿದ್ಯಾರ್ಥಿಗಳು, Encouraging Academy Vinod SHಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳ, ಇವತ್ತು 5ನೇ ತರಗತಿ ಭಾಗ 2, ಅಧ್ಯಾಯ 4, ದಶಮಾಂಶ ಭಿನ್ನಾರಾಶಿಗಳು, ಅದರಲ್ಲಿದು ಮೂರನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳು, ಇವತ್ತು ಉದ್ದಳತೆಗಳಲ್ಲಿ ದಶಮಾಂಶದ ಬಳಕೆ ಬಗ್ಗೆ ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ಅದರಲ್ಲಿ ಮೊದಲನೇದು 10 ಮಿಲಿಮೀಟರ್ ಅಂದರೆ 1 ಸೆಂಟಿಮೀಟರ್ ಎಂದು ನಿಮಗೆ ತಿಳಿದಿದೆ. 10 ಮಿಲಿಮೀಟರ್ ಅಂದರೆ 1 ಸೆಂಟಿಮೀಟರ್ ನಮಗೆ ಮೊದಲೇ ಗೊತ್ತಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ 1 ಮಿಲಿಮೀಟರ್ ಅಂದರೆ ಎಂತ ಬರ್ತೀರಾ? 10ನೇ 1. ಮತ್ತೇನು ಬರ್ತೀರಾ? 1 ಬಾಗಲೇ 10 ಸೆಂಟಿಮೀಟರ್. 1 ಮಿಲಿಮೀಟರ್ ಅಂದರೆ 10ನೇ 1 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಮತ್ತೇನಂತ ಬರ್ತೀವಿ? 0.1 ಸೆಂಟಿಮೀಟರ್. 7 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಏನಂತ ಬರ್ತೀವಿ? 10ನೇ 7 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಏನಂತ ಬರ್ತೀವಿ? 0.7 ಸೆಂಟಿಮೀಟರ್. 17 ಮಿಲಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಏನಂತ ಬರ್ತೀವಿ? 1 ಮತ್ತು 10ನೇ 7 ಸೆಂಟಿಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಮತ್ತೇನಂತ ಬರ್ತೀವಿ? 1.7 ಸೆಂಟಿಮೀಟರ್. ಮಿಲಿಮೀಟರ್ನ ಯಾವ ರೀತಿ ಗುರುತಿಸ್ತೀವಿ ವಿದ್ಯಾರ್ಥಿಗಳೇ? ಮೀ ಮೀ ಅಂತ ಗುರುತಿಸ್ತೀವಿ. ಸೆಂಟಿಮೀಟರ್ನ ಏನಂತ ಗುರುತೀವಿ? ಸೆನ್ ಮೀ ಅಂತ ಗುರುತಿಸ್ತೀವಿ. ಮೀಟರ್ನ ಮೀ ಅಂತ ಗುರುತಿಸ್ತೀವಿ ವಿದ್ಯಾರ್ಥಿಗಳೇ. ಎರಡನೇದು 100 ಸೆಂಟಿಮೀಟರ್ ಅಂದರೆ ಎಷ್ಟು ಮೀಟರ್ ವಿದ್ಯಾರ್ಥಿಗಳೇ? 1 ಮೀಟರ್ ಎಂದು ತಿಳಿದಿದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಆದ್ದರಿಂದ 1 ಸೆಂಟಿಮೀಟರ್ ಅಂದರೆ ಏನಂತ ಬರ್ತೀವಿ? 100ನೇ 1. ಹಾಗಾದ್ರೆ ವಿದ್ಯಾರ್ಥಿಗಳು, ಮತ್ತೇನಂತ ಬರ್ತೀವಿ? 1 ಬಾಗಲಿ 100 ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ, 1 ಸೆಂಟಿಮೀಟರ್ ಅಂದ್ರೆ ಏನು? 100ನೇ 1 ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಏನಂತ ಬರ್ತೀವಿ? 0.01 ಮೀಟರ್. ಇದೇ ರೀತಿ 5 ಸೆಂಟಿಮೀಟರ್ನ ಯಾವ ರೀತಿ ಬರ್ತೀವಿ? 100ನೇ 5 ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಮತ್ತೆ ಹೆಂಗೆ ಬರ್ತೀವಿ? 0.05 ಮೀಟರ್. 89 ಸೆಂಟಿಮೀಟರ್ ಯಾವ ರೀತಿ ಬರ್ತೀವಿ? 100ನೇ 89 ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? 0.89 ಮೀಟರ್. ಆದ್ದರಿಂದ 7 ಮೀಟರ್ 3 ಸೆಂಟಿಮೀಟರ್ ಯಾವ ರೀತಿ ಬರ್ತೀವಿ? 7 ಮೀಟರ್ 100ನೇ 3 ಮೀಟರ್. ಇದನ್ನು ಯಾವ ರೀತಿ ಬರ್ತೀವಿ? 7 ಮತ್ತು 100ನೇ 3 ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? 7.03 ಮೀಟರ್. ಹಾಗೂ 18 ಮೀಟರ್ 27 ಸೆಂಟಿಮೀಟರ್ ಅನ್ನ ಯಾವ ರೀತಿ ಬರ್ತೀವಿ? 18.27 ಮೀಟರ್ ಎಂದು ಬರೆಯುತ್ತೇವೆ ವಿದ್ಯಾರ್ಥಿಗಳೇ. ಹಣದಲ್ಲಿ ದಶಮಾಂಶದ ಬಳಕೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, 100 ಪೈಸೆಗಳಂದ್ರೆ ಎಷ್ಟು ವಿದ್ಯಾರ್ಥಿಗಳಲ್ಲಿ? 1 ರೂಪಾಯಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, 100 ಪೈಸೆಗಳಂದ್ರೆ ಎಷ್ಟು ಇಲ್ಲಿ ವಿದ್ಯಾರ್ಥಿಗಳೇ? 1 ರೂಪಾಯಿ ಎಂದು ನಿಮಗೆ ತಿಳಿದಿದೆ ವಿದ್ಯಾರ್ಥಿಗಳೇ. ರೂಪಾಯಿ ಚಿಹ್ನೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಿಮ್ಮ ಭಾರತದಲ್ಲಿ ರೂಪಾಯಿ ಚಿಹ್ನೆನ ಈ ರೀತಿ ಗುರುತಿಸ್ತೇವೆ ವಿದ್ಯಾರ್ಥಿಗಳೇ. ಆದ್ದರಿಂದ 1 ಪೈಸೆಯು ರೂಪಾಯಿಯು 100ನೇ 1 ಭಾಗ ಆಗಿರುತ್ತದೆ ವಿದ್ಯಾರ್ಥಿಗಳೇ. 1 ಪೈಸೆ ಅಂದ್ರೆ ಯಾವ ರೀತಿ ಬರ್ತೀವಿ ವಿದ್ಯಾರ್ಥಿಗಳೇ? 100ನೇ 1. ಮತ್ತೆ ಯಾವ ರೀತಿ ಬರ್ತೀವಿ ವಿದ್ಯಾರ್ಥಿಗಳೇ? 0.01. ಹಾಗಾಗಿ 2 ರೂಪಾಯಿಗಳು 15 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? ರೂಪಾಯಿ 2.15. 18 ರೂಪಾಯಿಗಳು 60 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? ರೂಪಾಯಿ 18.60. 9 ರೂಪಾಯಿಗಳು 5 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? ರೂಪಾಯಿ 9.05.
640 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು, ಇದನ್ನ ಯಾವ ರೀತಿ ಬರ್ತೀವಿ? ರೂಪಾಯಿ 6.40. 850 ರೂಪಾಯಿಗಳು 50 ಪೈಸೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು, ಯಾವ ರೀತಿ ಬರ್ತೀವಿ? ರೂಪಾಯಿ 850.50. ಹಾಗಾದರೆ ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.